ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನ ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕು ಭಾಗ 2 ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ನಮಗೆ ಸಮಯನೇ ಸಾಲದು ಅನ್ನಿಸ್ತಾ ಇದೆ, ಪ್ರತಿಯೊಂದನ್ನು ಭಾಗ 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 ಹೋಗ್ತಾನೆ ಇದೆ. ಇರಲಿ, ವಿಷಯ ವಿಸ್ತಾರವಾಗೋದು ಬೇಡ. ಅಡಿಗೆ ಕೋಣೆ ಹೇಗಿರಬೇಕು ವಾಸ್ತು ಪ್ರಕಾರ ಅಂತ ತಿಳಿದುಕೊಳ್ಳೋದರಲ್ಲಿ ಮೊದಲನೇ ಭಾಗದಲ್ಲಿ ಸುಮಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದೀವಿ. ಎರಡನೇ ಭಾಗದಲ್ಲಿ ಈ ಒಂದು ಅಡಿಗೆ ಕೋಣೆಯಲ್ಲಿ ಯಾವ ಪದಾರ್ಥಗಳು ಇಡಬಾರದು, ಯಾವ ವಸ್ತುಗಳು ಇಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ ಮಿರರ್ ಇರಬಾರ್ದು ಅಡಿಗೆ ಕೋಣೆಯಲ್ಲಿ. ಯಾವುದೇ ಕಾರಣಕ್ಕೂ ನೀವು ಮಿರರ್ ಇಡಲೇಬೇಡಿ. ಯಾಕೆಂದರೆ ಈ ಮಿರರ್ ಇಡೋದ್ರಿಂದ ನಿಮಗೆ ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಚಿಂತನೆಗಳು ಜಾಸ್ತಿ ಆಗ್ಬಿಡ್ತವೆ. ಆಮೇಲೆ ಅಡಿಗೆ ಕೋಣೆಯಲ್ಲಿ ಯಾವಾಗಲೂ ಅಗ್ನಿ ಇರ್ತಾನೆ, ಅಂದರೆ ತುಂಬ ಕಾವಿರುತ್ತೆ ಅದು ಅಡಿಗೆ ಕೋಣೆ. ಸೊ ಈ ಒಂದು ಅಗ್ನಿಯ ಒಂದು ರೂಪದಲ್ಲಿದ್ದಾಗ ಆ ಒಂದು ಕನ್ನಡಿ ಅಥವಾ ನೀವು ಇಟ್ಟಿರ್ತಕ್ಕಂಥ ಮಿರರು ಡ್ಯಾಮೇಜ್ ಆಗುವಂತಹದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಹೀಟ್ ಇದ್ದಾಗ ಏನಾಗುತ್ತೆ, ಗ್ಲಾಸು ಸೀಳಿಬಿಡುತ್ತೆ ಇಮಿಡಿಯೇಟಾಗಿ. ಹಾಗಾಗಿ ಇರಬಾರ್ದು ಅನ್ನೋದು. ಅದು ಸೀಳ್ತು ಅಂದಾಗ ಮನಸ್ಸು ಒಡೆದೋಗ್ಬಿಡುತ್ತೆ. ನಿಮ್ಮ ಕುಟುಂಬ ಸದಸ್ಯರ ಮನಸ್ಸಾಗಿರ್ಬೋದು, ಅಥವಾ ಗಂಡ ಹೆಂಡತಿಯ ಮನಸ್ಸಾಗಿರ್ಬೋದು, ಅಥವಾ ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಪ್ಪ ಮಕ್ಕಳು, ತಾಯಿ ಮಕ್ಕಳು, ಯಾವುದೇ ಇರಲಿ, ಮನಸ್ಸು ಒಂಥರ ಆ ಕನ್ನಡಿ ಒಡೆದೋದಾಗ ಹೇಗೆ ಡಿವೈಡ್ ಆಗೋಗ್ಬಿಡುತ್ತೆ, ಹಾಗೆ ಡಿವೈಡ್ ಆಗೋಗ್ಬಿಡುತ್ತೆ. ಸೊ ಅದಕ್ಕಾಗಿ ಆದಷ್ಟು ಅಡುಗೆ ಕೋಣೆಯಲ್ಲಿ ಮಿರರ್ ಇರದೇ ಇರುವಂಗೆ ನೋಡ್ಕೊಳ್ಳಿ. ಮಿರರ್ ಇರಲೇಬಾರ್ದು. ಅದೇನಾಗೋಗ್ಬಿಡುತ್ತೆ, ಮಸಕ್ ಮಸಕಾಗ್ಬೋದು. ನೀವು ಮಾಡಿರ್ತಕ್ಕಂಥ ಶೀಟ್ ಏನಂತೆ ಕುಕ್ಕರ್ ಇಟ್ಟಾಗ ಅದು ವಿಜಿಲ್ ಬರ್ತಾ ಇರುತ್ತೆ, ಅದರ ಒಂದು ಕಾವು ಇದಕ್ಕೆ ತಗಲ್ಬೋದು ಮಿರರ್ಗೆ, ಅಥವಾ ಅದೇನೋ ಒಂಥರ ಡಸ್ಟ್ ಕೂತ್ಕೊಂಡು ಅದು ತುಂಬ ಗಲೀಜು ಕಾಣಿಸ್ತಾ ಇರುತ್ತೆ. ಸೊ ಅಲ್ಲಿ ಒಂದಿಷ್ಟು ಕ್ರಿಮಿಕೀಟಗಳು ಕೂತ್ಕೊಂಡು ಮಲಿನ ಮಾಡ್ಬೋದು. ಅದಕ್ಕೋಸ್ಕರ ಇರಬಾರ್ದು. ಇನ್ನು ಎರಡನೆಯದು ವಾಲ್ ಕ್ಲಾಕ್ ಇರಬಾರ್ದು. ನೋಡಿ, ವಾಸ್ತು ಪ್ರಕಾರ ತುಂಬ ಇದೆ ತಿಳ್ಕೊಳ್ಳೋದು. ಅಡಿಗೆ ಕೋಣೆಯಲ್ಲಿ ಮಿರರ್ ಇರಬಾರ್ದು, ವಾಲ್ ಕ್ಲಾಕ್ ಇರಬಾರ್ದು.
ಎರಡನೇದು, ವಾಲ್ ಕ್ಲಾಕು ಯಾಕೆ ಇರಬಾರ್ದು ಅನ್ನೋದಾದರೆ, ಅದು ಸಮಯ ನೋಡಿ ನೋಡಿ ನಮಗೆ ಅದು ಏನಾಗೋಗ್ಬಿಟ್ಟಿರುತ್ತೆ, ಮಾಡುವಂತಹ ಪದಾರ್ಥಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸಮಯಕ್ಕೆ ತಕ್ಕಂಗೆ ನಾವು ಹಿಂಗೆ ಸುಮ್ಮನೆ ಬೀಸಾಕಿ ಹೋಗ್ತಾನೆ ಇರ್ತೀವಿ. ಆಮೇಲೆ ಅದು ಕ್ಲಾಕು ಅಷ್ಟೇ, ವಾಸ್ತು ಪ್ರಕಾರ ಶುದ್ಧವಾಗಿರಬೇಕು, ನೀಟಾಗಿರಬೇಕು ಮತ್ತು ಸಮಯ ಸ್ಪಷ್ಟವಾಗಿ ಕಾಣಿಸ್ತಾ ಇರಬೇಕು. ಇಲ್ದಿದ್ದರೆ ನಮ್ಮ ಟೈಮು ಸರಿ ಇರಲ್ಲ. ವಾಸ್ತು ಅಂದ್ರೆ ಅದು. ಇಲ್ಲಿ ವಾಸ್ತು ಅಂದರೆ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಅದೊಂದು ರೀತಿ ಕ್ರಮಬದ್ಧವಾಗಿ, ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಅಂತೀವಲ್ಲ, ಹಾಗೆ ಕ್ರಮಬದ್ಧವಾಗಿರ್ಬೇಕದು, ಅದೇ ವಾಸ್ತು. ಅಂದರೆ ಕ್ಲೀನಾಗಿರಬೇಕು. ಸೊ ಈಗ ನೀವು ವಾಲ್ ಕ್ಲಾಕ್ ಹಾಕಿದ್ದೀರಾ, ಈ ಅಡುಗೆ ಕೋಣೆಯಲ್ಲಿ ನಿತ್ಯ ಕುಕ್ಕರ್ ವಿಜಿಲ್ ಆಗಿರ್ಬೋದು, ಒಗ್ಗರಣೆಯ ಒಂದಿಷ್ಟು ಆಗಿರ್ಬೋದು, ಅಥವಾ ಕುದೀತಾ ಇರುವ ಪದಾರ್ಥಗಳು ಆವೆ ಬರ್ತಾ ಇರೋದಾಗಿರ್ಬೋದು, ಏನೇ ಮಾಡಿ ಅದು ಎಲ್ಲವೂ ಆ ಒಂದು ವಾಲ್ ಕ್ಲಾಕ್ ಮೇಲೆ ಕೂತ್ಕೊಂಡಾಗ ಏನಾಗುತ್ತೆ, ಕಾಣಿಸಲ್ಲ ಸ್ಪಷ್ಟವಾಗಿ. ಸೊ ಅಲ್ಲಿ ಏನಾಗುತ್ತೆ, ನೆಗೆಟಿವ್ ಫೋಕಸ್ ಆಗಿಬಿಡುತ್ತೆ, ಕೂತ್ಕೊಂಡ್ಬಿಡುತ್ತೆ. ಅದು ಡಸ್ಟು ಈ ದಪ್ಪ ಚರ್ಮ ದಪ್ಪ ಸೈಜಲ್ಲಿ ಕೂತ್ಕೊಂಡ್ಬಿಡುತ್ತೆ. ಅದು ನೀವು ಕ್ಲೀನ್ ದಿನ ಮಾಡಲಿಕ್ಕೆ ಆಗಲ್ಲಲ್ಲ, ತಿಂಗಳಿಗೆ ಒಮ್ಮೆ ಮಾಡ್ತೀರಾ. ಸೊ ಮತ್ತೆ ಪೋಸ್ಟ್ಪೋನ್ ಆಗ್ಬೋದು, ಮುಂದಿನ ತಿಂಗಳು ನೋಡೋಣ ಅಂತ. ಅದು ದಿನದಿಂದ ದಿನಕ್ಕೆ ಅದರ ನೆಗೆಟಿವ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಹೀಗಾಗಿ ಆ ಅಡಿಗೆ ಕೋಣೆಯಲ್ಲಿ ಮಾಡಿರ್ತಕ್ಕಂತಹ ಅಡಿಗೆ ರುಚಿಕರವಾಗಿರೋದು. ಸೊ ಹಾಗಾಗಿ ಮಿರರ್ ಇರಬಾರ್ದು, ವಾಲ್ ಕ್ಲಾಕ್ ಇರಬಾರ್ದು. ಇನ್ನು ಮೂರನೆಯ ವಿಚಾರ ಅಂತ ಹೇಳೋದಾದರೆ, ನೀವು ತಗೊಳತಕ್ಕಂಥ ಮೆಡಿಸಿನ್, ಟ್ಯಾಬ್ಲೆಟ್ಸ್, ಇದು ಯಾವುದೇ ಕಾರಣಕ್ಕೂ ಅಡುಗೆ ಕೋಣೆಯಲ್ಲಿ ಬರಲೇಬಾರ್ದು. ಇಲ್ಲ ಅಂದರೆ ನೀವು ಮಾಡುವಂತಹ ಅಡಿಗೆ ಅದು ಯಾವಾಗಲೂ ಬೆಡ್ ರೆಸ್ಟ್ ರೀತಿಯಲ್ಲಿ ಇರುತ್ತೆ. ಸೊ ತುಂಬ ಇದೆ, ನೋಡ್ಕೊಳ್ಳಿ. ಗಡಿಯಾರ ಇರಬಾರ್ದು, ಮಿರರ್ ಇರಬಾರ್ದು, ನೆಕ್ಸ್ಟು ಈ ಔಷಧಿಗಳು, ಮೆಡಿಸಿನ್ ಇರಲೇಬಾರ್ದು. ಇದು ಇತ್ತು ನಿಮಗೆ ರೋಗ ಕಟ್ಟಿಟ್ಟ ಬುತ್ತಿ. ಯಾವಾಗಲೂ ಒಬ್ಬರಲ್ಲ ಒಬ್ಬರು ಮಲ್ಕೊಂಡಂತಾನೆ ಇರ್ತಾರೆ. ನೀವು ಅಡುಗೆ ಕೋಣೆಯಲ್ಲಿ ಈ ಮೆಡಿಸಿನ್ಸ್ ಇಟ್ಟದ್ದೇ ಆದಲ್ಲಿ ಯಾರೋ ಒಬ್ಬರಲ್ಲ ಒಬ್ಬರು, ಅದು ಗಟ್ಟಿ ಇದ್ದವರು ಮಲ್ಕೊಳ್ತಾರೆ, ಮೆತ್ತಗಾದವರು ಮಲ್ಕೊಳ್ತಾರೆ, ವಯಸ್ಸಾದವರು ಒಬ್ಬರು ಖಾಲಿಯಾಗಿದ್ದಾರೆ, ಇನ್ನೊಬ್ಬರು ರೆಡಿ ಇರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಅಡುಗೆ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಮೆಡಿಸನ್ ಅದು ಎಂಥದೇ ಇರಲಿ, ಕಾಲು ನೋವು ಇರಲಿ, ಹೆಡ್ಡೇಕ್ ಇರಲಿ, ಅಥವಾ ನಿಮ್ಮ ಡೈಲಿ ಈ ಶುಗರು ಅಥವಾ BP regular ತಗೊಳ್ಳೋವಂಥದ್ದು ಯಾವುದೇ ಇದ್ರೂ ನೀವು ಅದಕ್ಕೆ ಇಡಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ನಕಾರಾತ್ಮಕ ಚಿಂತನೆಗಳು ಜಾಸ್ತಿ ಆಗುತ್ತೆ. ಮತ್ತು ಬೇರೆ ಬೇರೆ ವಿಷಯದಲ್ಲಿ ಒಂದಿಷ್ಟು ನಕಾರಾತ್ಮಕ ವಿಷಯಗಳಿಂದ ನಿಮ್ಮ ಒಂದು ದ್ವಂದ್ವ ನಿರ್ಧಾರಗಳು ತೆಗೆದುಕೊಳ್ಳುವಂಥದ್ದಾಗುತ್ತೆ. ಹಾಗಾಗಿ ಈ ಮೂರೂ ವಸ್ತುಗಳು ಆದಷ್ಟು ಇರದೇ ಇರೋಂಗೆ ನೋಡ್ಕೊಳ್ಳಿ. ಮಿರರು, ವಾಲ್ ಕ್ಲಾಕು, ಮೆಡಿಸಿನ್ ವಾಸ್ತು ಪ್ರಕಾರ ಇವು ತುಂಬ ಈಗ ಇಷ್ಟು ದಿನ ಗೊತ್ತಿಲ್ಲ ಇದ್ದಿದ್ದರೆ ಈ ವಿಷಯಗಳನ್ನ ಹೇಳಿದ್ನಲ್ಲ, ಅನಾರೋಗ್ಯದ ಸಮಸ್ಯೆ ಪದೇ ಪದೇ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಕಾಡ್ತಾ ಇರುತ್ತೆ ಈ ಮೂರು ಇರೋದರಿಂದ, ಅಥವಾ ಯಾವುದಾದ್ರೂ ಒಂದು ಇರೋದರಿಂದ. ಮೂರು ಇದ್ದಾಗ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಯಾವುದಾದ್ರೂ ಒಂದು ಇದ್ದಾಗ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ಅಂದರೆ ಅನ್ನಪೂರ್ಣೇಶ್ವರಿ ಅಲ್ಲಿ ನೆಲೆ ಊರಿರಲ್ಲ ಅಷ್ಟೇ, ನಾವು ಸುಮ್ಮನೆ ತಿಂತಾ ಇರೋದು ಅಷ್ಟೇ. ಈಗ ಅನ್ನಪೂರ್ಣೇಶ್ವರಿ ಇದ್ದಾಗ ಏನಾಗುತ್ತೆ, ನಾವು ಪ್ರಸಾದ ರೂಪದಲ್ಲಿ ತಗೊಳ್ತೀವಿ. ಈಗ ಒಂದು ದೇವಸ್ಥಾನದಲ್ಲಿ ಅಡಿಗೆ ಕೋಣೆಗೆ ಹೋಗಿ ಹೇಗೆ ಮಾಡ್ತಾರೆ ಅಂತಲ್ಲ, ಆ ಒಂದು ಅಡಿಗೆ ಕೋಣೆ ಥರನೇ ತಾಯಿಗೆ ಸಮರ್ಪಣೆ ಆಗಿರುತ್ತೆ, ಅಥವಾ ಆ ಒಂದು ಮಠದಲ್ಲಿರ್ತಕ್ಕಂಥ ಯತಿಗಳಿಗೆ ಸಮರ್ಪಣೆ ಆಗಿರುತ್ತೆ. ಹಸ್ತೋದಕ ಅಂತ ಮಾಡಿರ್ತಾರೆ ಅಥವಾ ನೈವೇದ್ಯ ಅಂತ ಮಾಡಿರ್ತಾರೆ. ಸೊ ತದನಂತರ ನಮಗೆ ಬಡಿಸ್ತಾರೆ. ಹಾಗೆಯೂ ಕೂಡ ನಾವು ಕೂಡ ಇಲ್ಲಿ ನಮ್ಮ ಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಗೆ ಒಂದಿಷ್ಟು ಅನ್ನವನ್ನು ತೆಗೆದಿಟ್ಟು ತಾಯಿಗೆ ಸಮರ್ಪಿಸಿ ತದನಂತರ ನಾವು ಸ್ವೀಕಾರ ಮಾಡ್ತೇವೆ. ಸೊ ಹಾಗಾಗಿ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ ಎಂಬುದು ನಮ್ಮ ಹಿರಿಯರ ಒಂದು ನಂಬಿಕೆ. ಸೊ ಆ ನಂಬಿಕೆಯನ್ನು ನಾವು ಉಳಿಸ್ಕೋಬೇಕಾದ್ರೆ ಇವೆಲ್ಲವನ್ನು ವಾಸ್ತು ಪ್ರಕಾರ ಇಟ್ಕೋಬೇಕಾಗತ್ತೆ. ಇನ್ನು ಮತ್ತೆ ಇನ್ನೊಂದು ಹೇಳೋದಾದರೆ, ಈ ಒಂದು ವಸ್ತುಗಳಲ್ಲ ಅಲ್ಲದೆ, ಅಂದರೆ ಈಗ ನೀವೇನು ನಾ ಹೇಳಿದ್ನಲ್ಲ ನಿಮಗೆ, ವಾಲ್ ಕ್ಲಾಕ್ ಆಗಿರ್ಬೋದು, ಮಿರರ್ ಆಗಿರ್ಬೋದು, ಮೆಡಿಸನ್ ಆಗಿರ್ಬೋದು, ಇವುಗಳು ಅಲ್ಲದೆ ಇನ್ನೂ ಯಾವುದಾದ್ರೂ ಏನಾದರೂ ಇಡದೇ ಇರುವಂಥದ್ದು ಅಂತ ಹೇಳೋದಾದರೆ, ಈ ಪೇಂಟ್ ಡಬ್ಬಗಳಾಗಿರಲಿ ಅಥವಾ ಈ ಬೇರೆ ಬೇರೆ ಒಂದಿಷ್ಟು ಕೆಮಿಕಲ್ಸ್ ರೀತಿಯಲ್ಲಿರ್ತಕ್ಕಂತಹದ್ದು ಯಾವುದೇ ಆಗಿರಲಿ ಅಡಿಗೆ ಕೋಣೆಯಲ್ಲಿ ಇಡಲು ಹೋಗಬೇಡಿ. ಅಂದರೆ ಈಗ ಏನಾಗುತ್ತೆ ಅಂದರೆ ಅದರ ಸ್ಮೆಲ್ ಜಾಸ್ತಿ ಇರುತ್ತೆ ನಿಮಗೆ, ಕೆಮಿಕಲ್ಸ್ದು ಯಾವುದೋ ಇರುತ್ತೆ. ಈಗ ಜಿರಳೆ ಹೊಡಿಲಿಕ್ಕೆ ತಂದಿರ್ತೀರ ಏನೋ ಸ್ಪ್ರೇ, ಅದನ್ನು ದಯವಿಟ್ಟು ಅಡಿಗೆ ಮನೆಯಲ್ಲಿ ಇಡಬೇಡಿ. ಅಪ್ಪಿ ತಪ್ಪಿ ಏನಾದರೂ ನೀವು ಸ್ಪ್ರೇ ಮಾಡಿದಾಗ ಅದು ಅಡಿಗೆಗೆ ಸಿಡಿತು ಅಂದ್ಕೊಳ್ಳಿ, ಆ ಅಡಿಗೆ ಎಲ್ಲ ಹಾಗಾಗಿ ಅಷ್ಟೆ. ಅಂದರೆ ನೀವು ಸ್ಪ್ರೇ ಮಾಡುವಂಥದ್ದು ಎಲ್ಲವೂ ಒಂದು ಬೇರೆ ಪ್ಲೇಸಲ್ಲಿ ಇಟ್ಕೊಳ್ಳಿ. ಅಡಿಗೆ ಕೋಣೆಯಲ್ಲಿ ಜಾಗ ಇದೆ ಗುರೂಜಿ ಏನು ಮಾಡೋದು ಅಂತೇಳಿದರೆ, ಯಾರು ಈಗ ಚಿಕ್ಕ ಮಕ್ಕಳೇ ಇರ್ತಾರೆ, ಅವಕ್ಕೇನು ಗೊತ್ತಿರ್ತವೆ. ನೀವು ಇದು ಆ ಡಬ್ಬ ತೊಗೊಂಡು ಬಂದರೆ ನಾನು ಟ್ರೈಲ್ ಮಾಡಿದರೆ ಆಯ್ತಾ, ಹಿಂಗೆ ಒತ್ತಿಬಿಟ್ರೆ ಅದಕ್ಕೆ ಹೇಳ್ತಾರೆ. ಅಡಿಗೆ ಕೋಣೆ ಆದಷ್ಟು ಶುದ್ಧವಾಗಿ ಇಟ್ಕೊಳ್ಳಿ. ಅಂದರೆ ಈ ಜಿರಳೆಗೆ ಮಾಡುವಂಥ ಸ್ಪ್ರೇ ಆಗಿರ್ಬೋದು, ಅಥವಾ ಈ ನೊಣಗಳಿಗೆ ಆಗುವಂಥ ಒಂದಿಷ್ಟು ಪೌಡ್ರ್ ಆಗಿರ್ಬೋದು, ಅಥವಾ ಈ ಬೇರೆ ಬೇರೆ ಹುಳುಗಳು ಬರದೇ ಇರುವಂತಹ ಒಂದಿಷ್ಟು ಪೌಡ್ರ್ಗಳಾಗಿರ್ಬೋದು, ಎಲ್ಲವೂ ಅಡಿಗೆ ಕೋಣೆಯಲ್ಲಿ ಇಡೋದ್ರಿಂದ ಏನಾಗುತ್ತೆ, ಅದರ ಶಕ್ತಿ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಅಡಿಗೆ ಕೋಣೆಯಲ್ಲಿ ಆದಷ್ಟು ಇಡಲು ಹೋಗಬೇಡಿ.
ಇನ್ನು ವಾಸ್ತು ಪ್ರಕಾರ ಅಡುಗೆ ಕೋಣೆ ಒಂದು ರೀತಿಯಲ್ಲಿ ಹೇಗೆ ಅಂದರೆ ಇದೊಂಥರ ಮ್ಯಾಜಿಕ್ ರೀತಿಯಲ್ಲಿ ಇರಬೇಕು. ಮ್ಯಾಜಿಕ್ ಅಂದರೆ ಬಂದವರಿಗೆ, ಈಗ ನೆಂಟರಿಗೆ ಎಲ್ಲ ಇದರ ಟ್ರಿಕ್ಸ್ ಗೊತ್ತಾಗಬಾರ್ದು. ನಮ್ಮ ಅಡುಗೆ ಕೋಣೆ ಹೇಗಿರುತ್ತೆ ಹೇಗಿಲ್ಲ, ಓಪನ್ ರೀತಿಯಲ್ಲಿ ಒಂದಿಷ್ಟು ಸೀಕ್ರೆಟ್ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಅಂದರೆ ಇವೆಲ್ಲ ನಾನು ಹೇಳಿದ್ನಲ್ಲ ವಾಸ್ತು ಪ್ರಕಾರ ಹೇಗಿರಬೇಕು ಅಂತೇಳಿ, ಅದನ್ನು ನೀವು ಮೇಂಟೈನ್ ಮಾಡಿದ್ದೇ ಆದಲ್ಲಿ ಅವರಿಗೆ ಸದಾ ಅದು ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದು ನೋಡಿ, ನೀವು ಒಂದಿಷ್ಟು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಹಳೆಯ ಮನೆ, ಈ ಹಳೆಯ ಅಡುಗೆ ಮನೆ, ಈಗ ನಾವು ಹೇಳಿರತಕ್ಕಂಥ ಕೆಲವು ವಾಸ್ತು ಟಿಪ್ಸನ್ನು ನೀವು ಫಾಲೋಅಪ್ ಮಾಡಿದ್ದೇ ಆದಲ್ಲಿ ಅಜಗಜಾಂತರ ವ್ಯತ್ಯಾಸ ಉಂಟಾಗುತ್ತೆ ನಿಮಗೆ. ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಹೇಗಿರಬೇಕು ಏನಂಬೋದು ನೀವು ಒಂದಿಷ್ಟು ಸೀಕ್ರೆಟನ್ನು ನೋಡ್ಕೋಬೇಕು. ಇನ್ನು ಅದೇ ರೀತಿಯಾಗಿ ವಾಸ್ತು ಪ್ರಕಾರ ನಿಮ್ಮ ಅಡುಗೆ ಕೋಣೆಯನ್ನು ಭಾನುವಾರ ದಿನ ಆದಷ್ಟು ಉಪ್ಪು ಹಾಕಿ ಎಲ್ಲವನ್ನು ಸ್ವಲ್ಪ ಕ್ಲೀನ್ ಮಾಡಿ. ಫ್ಲೋರ್ ಆಗಿರ್ಬೋದು, ಆ ಒಂದು ಸ್ಲ್ಯಾಬ್ ಇರುತ್ತಲ್ಲ, ನೀವು ಒಲೆ ಇಟ್ಕೊಂಡಿರತಕ್ಕಂಥ ಸ್ಲ್ಯಾಬ್ ಒಂದು, ಏಕೆಂದರೆ ಇರುವೆ ಬರದೇ ಇರುವಂಗೆ ನೋಡ್ಕೊಳ್ಳುತ್ತೆ ಉಪ್ಪು. ಉಪ್ಪಿನ ನೀರು ಸಿಂಪಡಿಸಿ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಡಿ ಅಷ್ಟೇ. ಏಕೆಂದರೆ ಉಪ್ಪು ಅಷ್ಟು ಸ್ಟ್ರಾಂಗು, ಚೆನ್ನಾಗಿರುತ್ತೆ. ನೀವು ಫಿನೈಲ್ ಹಾಕಿ ಒರೆಸ್ತೀನಿ ಅಂದರೆ ಅದು ಒಂಥರ ಏನೋ ಮತ್ತೆ ಬಂದ್ಬಿಡುತ್ತೆ ಅದು. ಆದರೆ ಉಪ್ಪು ಹಾಗಲ್ಲ. ನೀವು ಉಪ್ಪು ನೀರನ್ನು ಹಾಕಿ ಒರೆಸಿ ನೋಡಿ, ಯಾವುದೇ ಇರುವಿ ಬರಲ್ಲ, ಹಲ್ಲಿ ಬರಲ್ಲ, ನೊಣ ಬರಲ್ಲ. ಅದೇ ಸಕ್ಕರೆ ಅದು ಏನಾದರೂ ಬಿದ್ದರೆ ನೊಣ ಬರುತ್ತೆ, ಇಲಿ ಬರುತ್ತೆ, ಹಲ್ಲಿ ಬರುತ್ತೆ, ಎಲ್ಲವೂ ಬರುತ್ತೆ. ಆದರೆ ಉಪ್ಪಿನ ಅಂಶ ಎಲ್ಲಿರುತ್ತೋ ಇವು ಯಾವುದು ಸವಾಸನೆ ಮಾಡಲ್ಲ. ಸೊ ಹಾಗಾಗಿ ಪ್ರತಿ ಭಾನುವಾರ ನಿಮ್ಮ ಅಡುಗೆ ಕೋಣೆಯನ್ನು ಆದಷ್ಟು ಉಪ್ಪು ಸಿಂಪಡಿಸಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇದು ಒಂದು. ಇನ್ನು ವಾಸ್ತು ಪ್ರಕಾರ ಮತ್ತೊಂದು ಹೇಳೋದಾದರೆ, ಅಡುಗೆ ಕೋಣೆಯಲ್ಲಿ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋದನ್ನು ಕಲೀರಿ. ಯಾವುದೇ ಇದಾಗಿರಲಿ, ಚೆಲ್ಲಿದರೆ ಇಮಿಡಿಯೇಟ್ಲಿ ಅದನ್ನು ಕ್ಲೀನ್ ಮಾಡಿ. ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಅಥವಾ ಸಾರು, ಹುಳಿ, ಅನ್ನ, ಏನೇ ಪದಾರ್ಥಗಳು ಕೆಳಗಡೆ ಬಿದ್ದಿದ್ರೆ ಅದನ್ನು ಎತ್ತಿ ಹೊರಗಡೆ ಹಾಕಿ ಹಾಗೂ ಆ ಜಾಗವನ್ನು ನೀಟಾಗಿ ಇಟ್ಕೊಳ್ಳಲು ಪ್ರಯತ್ನ ಪಡಿ. ಇಲ್ದಿದ್ರೆ ಏನಾಗುತ್ತೆ, ಹುಳುಗಳು ಬಂದು ನೆಗೆಟಿವ್ಸ್ ಉತ್ಪತ್ತಿ ಮಾಡಿ ಆ ಇಡೀ ಅಡಿಗೆ ಮನೆಯನ್ನು ಆಕ್ಯುಪೈ ಮಾಡ್ಕೊಂಡು ಬಿಡ್ತವೆ. ಸೊ ನೀವು ಮಾಡಿರತಕ್ಕಂಥ ಅಡಿಗೆ ರುಚಿ ಎಲ್ಲ ತಿಂದೋಗ್ಬಿಟ್ಟು ಆ ಅಡಿಗೆಯಲ್ಲಿ ಮಲಿನ ಮಾಡಿ ಹೋಗ್ಬಿಡ್ತವೆ, ಅಂದರೆ ಕೆಟ್ಟದ್ದು ಮಾಡಿ ಹೋಗ್ಬಿಡ್ತವೆ. ಸೊ ಆವಾಗ ಅದು ಅಡಿಗೆ ರುಚಿಸಲ್ಲ. ಹೇಳ್ತಿರ್ತಾರೆ ಮಕ್ಕಳು, ಏನಿದು ಸಾರು ಸರಿಯೇ ಇಲ್ಲ ಅಂದರೆ ಏನೋ ಸಮ ವ್ಯತ್ಯಾಸ ಆಗಿದೆ. ಆ ವ್ಯತ್ಯಾಸ ಅಂದರೆ ಅಲ್ಲಿ ವಾಸ್ತು ಏನೋ ಆಗಿದೆ ಎಡವಟ್ಟು, ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳಿ. ಅಂದರೆ ಒಂದಾ ಕ್ಲೀನ್ ಇರಲ್ಲ, ಎರಡು ಸರಿಯಾದ ಒಂದು ಆಯ್ಕೆ ಆಗಿರಲ್ಲ, ಮೂರು ಎಲ್ಲೋ ಓಪನ್ ಮಾಡಿ ಇಟ್ಟಿರ್ತೀರ, ಕ್ಲೋಸ್ ಮಾಡಿರಲ್ಲ, ಪದಾರ್ಥಗಳಾಗಿರ್ಬೋದು, ಮಾಡಿರ್ತಕ್ಕಂಥ ಅಡಿಗೆ ಆಗಿರ್ಬೋದು. ಸೊ ಇದು ಆಗಿರುತ್ತೆ.
ಇನ್ನು ವಾಸ್ತು ಪ್ರಕಾರ ನೀವು ರಾತ್ರಿ ಮಲಗುವಾಗ ನಾವು ಮುಂಚೆನೇ ಹೇಳಿದ್ದೀವಿ, ಎಲ್ಲವೂ ಕ್ಲೀನ್ ಮಾಡಿಟ್ಟು ಮಲ್ಕೋಬೇಕು. ಅದೇ ರೀತಿಯಾಗಿ ಒಂದು ತಮ್ಮಿಗೆಯಲ್ಲಿ ನೀರನ್ನು ಓಪನ್ ಆಗಿ ಇಟ್ಬಿಡಿ, ಓಪನ್ ಆಗಿ. ಈಗ ಹೇಗೆ ದೇವರ ಕೋಣೆಯಲ್ಲಿ ತಾಮ್ರದ ತಮ್ಗೆಯನ್ನು ನಾವು ಇಟ್ಟಿರ್ತೀವಿ, ಅದೇ ರೀತಿಯಲ್ಲಿ ನೀವು ಗ್ಯಾಸ್ ಪಕ್ಕದಲ್ಲೇ ಆಗಿ, ಅಂದರೆ ಸ್ಟೌವ್ ಪಕ್ಕದಲ್ಲೇ ಆಗಿರ್ಬೋದು, ಸಿಂಕ್ ಪಕ್ಕದಲ್ಲಾಗಿರ್ಬೋದು, ಒಂದು ಯಾವುದಾದ್ರೂ ಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಬಿಡಿ ರಾತ್ರಿ. ಇದರಿಂದ ಏನಾಗುತ್ತಂದರೆ ಅಲ್ಲಿರ್ತಕ್ಕಂತಹ ಒಂದಿಷ್ಟು ಉಷ್ಣಾಂಶ ಅದು ಹೀರ್ಕೊಂಡ್ಬಿಡುತ್ತೆ. ಅಂದರೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ, ಹೀಟ್ ಇರುತ್ತೆ ಅದು ತುಂಬ. ಸೊ ಪ್ರತಿ ದಿನ ಅದೇ ಹೀಟ್ ಮೇಂಟೈನ್ ಮಾಡ್ತಾ ಇದ್ದಾಗ ನಿಮಗಲ್ಲಿ ನಿಂತ್ಕೊಳ್ಳಿಕ್ಕೂ ಆಗಲ್ಲ. ಈ ಬೇಸಿಗೆಯಲ್ಲಿ ನೋಡಿ, ಅದು ಹೀಟು, ವಾತಾವರಣವನ್ನು ಹೀಟಿದ್ದಾಗ ನಾವು ಅಡುಗೆ ಕೋಣೆಯಲ್ಲಿ ತುಂಬ ಹೊತ್ತು ನಿಂತ್ಕೊಳ್ಳಿಕ್ಕಾಗಲ್ಲ. ಸೊ ಹಾಗೆ ಆ ಉಷ್ಣ ಇರುವಂತಹ ಪ್ರದೇಶದಲ್ಲಿ ನಾವು ಒಂದಿಷ್ಟು ತಂಪು ಮಾಡಬೇಕಂದ್ರೆ ಈ ತಮಗೆ ನೀರಿಡೋದ್ರಿಂದ ಅಥವಾ ಒಂದು ಪಾತ್ರೆಯಲ್ಲಿ ನೀರಿಡೋದ್ರಿಂದ ಅದರಲ್ಲಿರ್ತಕ್ಕಂತಹ ತೇವಾಂಶ ಹೊರಗಡೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ, ಅಥವಾ ಆ ಉಷ್ಣ ಎಲ್ಲವೂ ಅದರಲ್ಲಿ ಸಂಗ್ರಹ ಆಗುತ್ತೆ. ಸ್ವಲ್ಪ ಒಂದು 50 to 70% cover ಆಗುತ್ತೆ ಉಷ್ಣ. ಸೊ ಇಟ್ಟು ನೋಡಿ, ಪ್ರಯೋಗ ಮಾಡಿ ನೋಡಿ, ಇದರಲ್ಲೇನು ದುಡ್ಡು ಕೊಡುವಂಥದ್ದು ಎಂಥದ್ದು ಇಲ್ಲ. ಸೊ ಒಮ್ಮೆ ನೀವು ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಥವಾ ಒಂದಿಷ್ಟು ಐಸ್ ಗಡ್ಡೆಯನ್ನು ಹಾಕಿ ಅದ್ರಾಗ, ನಿಮ್ಮ ಮನೆಯಲ್ಲಿ ಫ್ರಿಜ್ ಇರುತ್ತಲ್ಲ, ಒಂದಿಷ್ಟು ಐಸ್ ಗಡ್ಡೆ ಹಾಕಿ, ಅದಕ್ಕೆ ಹಾಕಿ ಓಪನ್ ಆಗಿ ಇಟ್ಬಿಡಿ. ಅದೇನು ಮುಚ್ಚಬೇಡಿ, ಓಪನ್ ಆಗಿ ಇಟ್ಬಿಡಿ. ಸೊ ಅವಾಗೇನು ಬೆಳಗ್ಗೆ ಬಂದು ನೋಡಿ, ಅದಕ್ಕೆ ಫ್ರೆಶ್ಶಾಗಿ ಒಳ್ಳೆ ತಂಪು ಇದು ಹವೆ ಬರ್ತಾ ಇರುತ್ತೆ. ಅಂದರೆ ಅಷ್ಟು ಕಂಟ್ರೋಲ್ ಆಗಿರುತ್ತೆ ನಿಮ್ಮ ಅಡುಗೆ ಮನೆ. ಸೊ ಆವಾಗ ಅನ್ನಪೂರ್ಣೇಶ್ವರಿ ಒಂದು ರೀತಿ ಶಾಶ್ವತ ನೆಲೆ ಊರ್ತಾಳೆ ಅಂತಲೂ ಹೇಳ್ಬೋದು. ಸೊ ಇದಾಗಿತ್ತು ವಾಸ್ತು ಪ್ರಕಾರ ಕೆಲವೊಂದಿಷ್ಟು ಟಿಪ್ಸು. ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕೆಂಬುದನ್ನು ತಿಳಿಸಿಕೊಟ್ಟಿದ್ದೀವಿ. ದಯವಿಟ್ಟು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳಲು ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಜಾತಕ ವಿಮರ್ಶೆ, ಜಾತಕ ಬರೆದುಕೊಳ್ಳೋದಾಗಿರ್ಬೋದು, ಹೋಮ ಹವನ, ನಾಮಕರಣ, ಉಪನಯನ, ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ, ವಾಸ್ತು ಸಲಹೆ ಸೂಚನೆಗಳಿಗೆ, ಧಾರ್ಮಿಕ ಆಚರಣೆಗಳ ಮಾಹಿತಿಗಾಗಿ ನಮ್ಮ ವೈಯಕ್ತಿಕ ನಂಬರಾದ 7676762066 ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ಹೊಸದಾಗಿ ಸದಸ್ಯರು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರ ವರ್ಗದವರಿಗೆ ನಿಮಗೆ ಲೈಕ್ ಆದರೆ ಮಾತ್ರ ಶೇರ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.